Bigg Boss season ಹತ್ತು ರೋಚಕ ತಿರುವನ್ನ ಪಡ್ಕೊಂಡು ಮುನ್ನುಗ್ತಾ ಇದೆ. ಈ ವಾರ ಯಾರಿಗೆ ಉತ್ತಮ, ಯಾರಿಗೆ ಕಳಪೆ, ಯಾರು ಮುಂದಿನ ವಾರದ ಕ್ಯಾಪ್ಟನ್ ಆಗಿದ್ದಾರೆ, ಹಾಗೆ ಟಿಕೆಟ್ ಟು ಫಿನಾಲೆ ಟಾಸ್ಕ್ನಲ್ಲಿ ಫಿನಾಲೆಗೆ ಕಾಲಿಟ್ಟ ಮೊದಲ ಸ್ಪರ್ಧಿ ಯಾರು, ಹಾಗೆ ಈ ವಾರ ಅತಿ ಕಡಿಮೆ ವೋಟನ್ನ ಪಡ್ಕೊಂಡು ಯಾರು ಮನೆಗೆ ಹೋಗ್ಬೇಕಿತ್ತು, ಆದ್ರೆ ಯಾರು ಹೋಗ್ತಾ ಇದ್ದಾರೆ ಅನ್ನೋದನ್ನ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹೌದು, ತಾನೇ ಮೊದಲ ಸ್ಪರ್ಧಿಯಾಗಿ ಫಿನಾಲೆಗೆ ಕಾಲಿಡಬೇಕಿತ್ತು ಅನ್ನೋದು ಎಲ್ಲರ ಆಸೆಯಾಗಿತ್ತು. ಆದ್ರೆ ಅದು ಒಬ್ರಿಗೆ ಮಾತ್ರ ಸಾಧ್ಯ. ಹಾಗಾಗಿ ಅದಕ್ಕೆ ತಕ್ಕ ಹಾಗೆ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಟಾಸ್ಕ್ ಅನ್ನ ಕೊಡ್ತಾ ಬಂದಿದ್ರು. ಕೆಲವರು ಗೆಲ್ಲುವ ಮ್ಯಾಚ್ ಅನ್ನ ಸೋತು ಎಡವಿದ್ರೆ, ಇನ್ನು ಕೆಲವರು ತಲೆ ಯೂಸ್ ಮಾಡಿ ಗೆದ್ರು. ಅದು ಚದುರಂಗದ ಆಟ ಆಗಿರ್ಬೋದು, ಲೆಕ್ಕಾಚಾರದ ಟಾಸ್ಕೂ ಆಗಿರ್ಬೋದು. ಹೀಗಾಗಿ ಹದಿನಾಲ್ಕನೇ ವಾರದಲ್ಲಿ ಸಿಕ್ಕಿರುವ ಪ್ರತಿ ಟಾಸ್ಕ್ನಲ್ಲೂ ಅತ್ಯುತ್ತಮ ಪ್ರದರ್ಶನವನ್ನ ಕೊಟ್ಟು ಟಾಸ್ಕ್ನಿಂದ ಹೊರಗಿದ್ರೂ ಕೂಡ ಗೆಸ್ ಮಾಡುವಲ್ಲಿಯೂ ಕೆಲವರು ಸಫಲರಾಗಿದ್ದಾರೆ. ಈ ವಾರ ಅತಿ ಹೆಚ್ಚು ಉತ್ತಮ ಪ್ರದರ್ಶನವನ್ನ ಕೊಟ್ಟು ವಾರದ ಉತ್ತಮ ಪಟ್ಟವನ್ನ drone prathap ಪಡ್ಕೊಂಡಿದ್ದಾರೆ. ಇನ್ನು ಈ ವಾರ ಚಾನ್ಸ್ ಸಿಕ್ಕಿದ್ರೂ ಕೂಡ ಕಳಪೆ ಆಟವನ್ನ ಆಡಿದ್ದಲ್ಲದೆ ಗೆಸ್ ಮಾಡುವಲ್ಲಿಯೂ ಸಫಲರಾಗದ ತುಕಾಲಿ ಸಂತೋಷ್ಗೆ ಈ ವಾರದ ಕಳಪೆ ಪಟ್ಟ ಹೋಗಿದೆ. ಇನ್ನು ಈ ವಾರದ ಮನೆಯ ಕ್ಯಾಪ್ಟನ್ ಯಾರಾಗ್ತಾರೆ ಎಂಬ ಕುತೂಹಲಕ್ಕೂ ತೆರೆ ಬಿದ್ದಿದೆ. ಈ ವಾರ ಮತ್ತೆ ಪುನಃ ಎರಡನೇ ಬಾರಿ ಕ್ಯಾಪ್ಟನ್ ಆಗಿದ್ದಾರೆ Sangeetha ಶೃಂಗೇರಿ. ಈ ಮೂಲಕ ಮತ್ತೊಮ್ಮೆ ತಾನು ಸ್ಟ್ರಾಂಗ್ ಸ್ಪರ್ಧಿ ಅಂತ ಪ್ರೂವ್ ಮಾಡಿಕೊಂಡಿದ್ದಾರೆ. ಅಂದಹಾಗೆ ಟಿಕೆಟ್ ಟು ಫಿನಾಲೆಯಲ್ಲಿ ಯಾರು ಫಿನಾಲೆಗೆ ಕಾಲಿಟ್ಟ ಸ್ಪರ್ಧಿ ಅಂತ ಬಹುತೇಕ ಎಲ್ರಿಗೂ ಈಗಾಗಲೇ ಗೊತ್ತಾಗಿದೆ. ಆದ್ರೆ ಗೊತ್ತಿಲ್ಲದವರಿಗೆ ಈ ವಿಡಿಯೋದಲ್ಲಿ ಉತ್ತರ ಇದೆ. ಹೌದು, varthur santhosh, Sangeetha, Pratap ಈ ಮೂವರಲ್ಲಿ ಬಿಗ್ ಫೈಟ್ ನಡೀತಾ ಇತ್ತು. ಪ್ರತಾಪ್ ಇನ್ನೂರ ಎಂಬತ್ತು ಪಾಯಿಂಟ್ಸ್ನ ಪಡೆದಿದ್ರೆ Sangeetha ಅವರು ಇನ್ನೂರ ಅರವತ್ತು ಪಾಯಿಂಟ್ಸ್ನ ಪಡ್ಕೊಂಡಿದ್ದಾರೆ. ವರ್ತೂರ್ ಸಂತೋಷ್ಗೆ ಇನ್ನೂರು ಪಾಯಿಂಟ್ಸ್ ಇತ್ತು. ಇಲ್ಲಿ ಕೊನೆಯ ಹಂತದ ಟಾಸ್ಕ್ನಲ್ಲಿ ಯಾರು ಗೆಲ್ತಾರೋ ಅವರಿಗೆ ಫಿನಾಲೆ ಟಿಕೆಟ್ ಪಕ್ಕ ಅನ್ನೋದು ಎಲ್ರಿಗೂ ಗೊತ್ತಿತ್ತು. ಅದರಂತೆ ಕೊನೆಯ ಟಾಸ್ಕ್ ಆಡೋದಕ್ಕೆ ವಿನಯ್, ತುಕಾಲಿ ಸಂತೋಷ್, Sangeetha ಹಾಗೆ varthur santhosh ಕಣಕ್ಕಿಳಿದಿದ್ರು. ಆದ್ರೆ ಇವರಲ್ಲಿ ಪ್ರತಾಪ್ಗೆ ಯಾರನ್ನ ಹೊರಗಿಡ್ತೀರಿ ಅಂತ ಬಿಗ್ ಬಾಸ್ ಕೇಳಿದಾಗ ಪ್ರತಾಪ್ ಅವರು Sangeethaನ ಹೊರಗಿಡ್ತೀನಿ ಅಂತ ಹೇಳಿದ್ದಾರೆ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳು ಕಡಿಮೆಯಾಗ್ತಾ ಇದ್ದಂತೆ ಶೋ ಮತ್ತಷ್ಟು ಇಂಟ್ರೆಸ್ಟಿಂಗ್ ಆಗಿ ಮೂಡಿ ಬರ್ತಾ ಇದೆ. ಅದೇ ರೀತಿ ಎಲ್ಲರೂ ಕೂಡ ತಮ್ಮದೇ ಪಾಯಿಂಟ್ನಲ್ಲಿ ಗೇಮ್ ಆಡ್ತಾ ಇದ್ದಾರೆ. ನಿರ್ಣಾಯಕ ಟಾಸ್ಕ್ ಅಂತ ಬಂದಾಗ ಎಲ್ಲರೂ ಕೂಡ ಜಾಣ್ಮೆಯಿಂದ ಗೇಮ್ ಆಡ್ತಾರೆ. ಅದರಂತೆ ಪ್ರತಾಪ್ ಕೂಡ ಜಾಣ್ಮೆಯಿಂದ Sangeetha ಅವರನ್ನ ಈ ಟಾಸ್ಕ್ನಿಂದ ಹೊರಗಿಟ್ಟಿದ್ದಾರೆ. ಆದ್ರೆ ಈ ನಿರ್ಣಾಯಕ ಟಾಸ್ಕ್ ಆಡುವ ಮುನ್ನ ನಮ್ರತಾ ಅವರ ಜೊತೆ ಮಾತಾಡಿರುವ Sangeetha, ಪ್ರತಾಪ್ ಗೆಲ್ದೇ ಇದ್ರೆ ನಾನು ಲೀಡ್ಗೆ ಬರ್ತೇನೆ ಅಂತ ಹೇಳ್ಕೊಂಡಿದ್ರು. ಆದ್ರೆ ದೊಡ್ಡ ಟ್ವಿಸ್ಟ್ ಸಿಕ್ಕಿದ್ದು ಪ್ರತಾಪ್ ಅವರೇ Sangeetha ಅವರನ್ನ ಟಾಸ್ಕ್ನಿಂದ ಹೊರ ಇಡ್ತಾರೆ. ಈಗ ಸಮಯೋಚಿತವಾಗಿ ಬುದ್ಧಿ ಯೋಚಿಸಿ ನಾನು ಅವರನ್ನ ಹೊರಗೆ ಇಡದಿದ್ದರೆ ಮತ್ತೆ ಯಾವತ್ತೂ ಕೂಡ ಸಾಧ್ಯ ಇಲ್ಲ ಅಂತ ಪ್ರತಾಪ್ ಹೇಳಿದ್ದಾರೆ. ಪ್ರತಾಪ್ ತನ್ನನ್ನ ಹೊರಗಿಟ್ಟ ಅಂತ ಬೇಸರ ಮಾಡ್ಕೊಂಡ Sangeetha ಇಲ್ಲಿಗೆ ಅವನಿಗೆ ನನ್ನ ಸಪೋರ್ಟ್ ನಿಲ್ಲುತ್ತೆ ಅಂತ ಹೇಳಿದ್ದಾರೆ. Sangeetha ಅವರನ್ನ ಪ್ರತಾಪ್ ಮಾತನಾಡಿಸುವ ಪ್ರಯತ್ನ ಮಾಡಿದ್ರೂ ಕೂಡ Sangeetha ಕಡೆಗಣಿಸಿ ಹೋಗ್ತಾರೆ. ಇಲ್ಲಿ ಪ್ರತಾಪ್ ಮಾಡಿದ್ದು ತಪ್ಪು ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ತನಗೂ ಕೂಡ ಫಿನಾಲೆಗೆ ಹೋಗ್ಬೇಕು ಅನ್ನೋ ಆಸೆ ಪ್ರತಾಪ್ಗೂ ಇದ್ದೇ ಇರುತ್ತೆ. ಎಲ್ರಿಗೂ ಇರುವಂತೆ ತಾನು ಕೂಡ ಆಸೆ ಪಟ್ಟಿರೋದ್ರಲ್ಲಿ ತಪ್ಪೇನಿಲ್ಲ.
ಆದ್ರೆ Sangeetha ಅವರು ಪ್ರತಾಪ್ ನನ್ನನ್ನ ಹೊರಗಿಡಲ್ಲ ಅಂತ ನಿರೀಕ್ಷೆಯನ್ನ ಇಟ್ಕೊಂಡಿದ್ರೋ ಏನೋ, ಹಾಗಾಗಿ ಅವರಿಗೆ ಸ್ವಲ್ಪ ಬೇಸರ ಆಗಿದೆ. ಆದ್ರೆ ಏನೇ ಆಗಿದ್ರೂ ಪ್ರತಾಪ್ ಮಾಡಿರೋದು ಸರಿಯಾಗಿಯೇ ಇದೆ. ಆದ್ರೆ ಎಲ್ಲೋ ಒಂದ್ ಕಡೆ ಅವರು ಲೆಕ್ಕಾಚಾರದಲ್ಲಿ ಎಡವಿದ್ದಾರೆ ಅಂತ ಮೇಲ್ನೋಟಕ್ಕೆ ಅನ್ಸುತ್ತೆ. ಯಾಕಂದ್ರೆ ಪ್ರತಾಪ್ ಅವರ ಪ್ರಕಾರ Sangeetha ಈ ಗೇಮ್ನ ಗೆದ್ರೆ ಮುನ್ನೂರ ಅರವತ್ತು ಪಾಯಿಂಟ್ಸ್ ನ ಪಡ್ಕೊಂಡು ಫಿನಾಲೆಗೆ ಎಂಟ್ರಿ ಕೊಡ್ತಾರೆ. ಆದ್ರೆ ಅವರು ಸೋತ್ರೆ ಫಿನಾಲೆಗೆ ಆಯ್ಕೆ ಆಗ್ತಾ ಇರಲಿಲ್ಲ. ಆದ್ರೆ varthur santhosh ಅವರು ಹಾಗಲ್ಲ, ಇನ್ನೂರು ಪಾಯಿಂಟ್ಸ್ ಅವರ ಬಳಿ ಇತ್ತು. ಒಂದು ವೇಳೆ ಅವರು ಟಾಸ್ಕ್ ನನ್ನ ಗೆದ್ರೆ ನೂರು ಅಂಕಗಳ ಮೂಲಕ ಮುನ್ನೂರು ಅಂಕವನ್ನ ಪಡ್ಕೊಂಡು ಫಿನಾಲೆಗೆ ಆಯ್ಕೆಯಾಗ್ತಾ ಇದ್ರು. ಒಂದು ವೇಳೆ ಪ್ರತಾಪ್ ಅವರು ಇನ್ನೂರ ಎಂಬತ್ತು ಅಂಕಗಳಲ್ಲಿ ಗೆಸ್ ಮಾಡಿ ನಲವತ್ತು ಅಂಕಗಳನ್ನ ಪಡ್ಕೊಂಡ್ರೆ ಮಾತ್ರ ಅವರು ಫಿನಾಲೆಗೆ ಎಂಟ್ರಿ ಆಗ್ತಾ ಇದ್ರು. ಇಲ್ಲದೇ ಇದ್ರೆ ಇನ್ನೂರ ಎಂಬತ್ತು ಅಂಕಗಳ ಮೂಲಕ ಅಲ್ಲೇ ಸ್ಟ್ರಕ್ ಆಗಿ ಇರ್ತಾ ಇದ್ರು. ಈ ಮೂಲಕ varthur santhosh ಅವರಿಗೆ ಚಾನ್ಸ್ ಇತ್ತು. ಆದ್ರೆ Sangeetha ಅವರನ್ನ ಪ್ರತಾಪ್ ಹೊರಗಿಟ್ಟಿದ್ರೂ ಕೂಡ ಫಿನಾಲೆಗೆ Sangeetha ಆಯ್ಕೆಯಾಗಿದ್ದಾರೆ. ಈ ಮೂಲಕ ಮೊದಲ ಸ್ಪರ್ಧಿಯಾಗಿ ಟಾಪ್ ಐದರಲ್ಲಿ ಸ್ಥಾನವನ್ನ ಪಡ್ಕೊಂಡಿದ್ದಾರೆ Sangeetha ಶೃಂಗೇರಿ. ಅಷ್ಟೇ ಅಲ್ಲದೆ ಮನೆಯ ಕ್ಯಾಪ್ಟನ್ ಆಗಿಯೂ ಆಯ್ಕೆಯಾಗಿದ್ದಾರೆ. ಈ ಮೂಲಕ ವಿನಯ್, ಕಾರ್ತಿಕ್ ಹಾಗೆ ಪ್ರತಾಪ್ varthur santhosh ಅವರನ್ನ ಹಿಂದಿಕ್ಕಿ Sangeetha ಶೃಂಗೇರಿ ಟಾಪ್ ಐದರಲ್ಲಿ ಇದೀಗ ಇದ್ದಾರೆ. ಒಟ್ಟಾರೆಯಾಗಿ ಇದೀಗ ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ಖುಷಿಯಾಗಿರೋದಂತೂ ಹೌದು. ಅಂದಹಾಗೆ ಈ ವಾರ ಬಿಗ್ ಬಾಸ್ ಮನೆ ಯಾರಿಗೆ ಕೊನೆಯಾಗಲಿದೆ ಎಂಬ ಕುತೂಹಲ ಪ್ರತಿಯೊಬ್ಬ ವೀಕ್ಷಕರಲ್ಲೂ ಇದೆ. ಅದರಂತೆ ಒಟ್ಟು ಆರು ಮಂದಿ ಈ ವಾರ ನಾಮಿನೇಟ್ ಆಗಿದ್ದಾರೆ. ಕಾರ್ತಿಕ್, ವಿನಯ್, varthur santhosh, ತುಕಾಲಿ ಸಂತೋಷ್, ನಮ್ರತಾ ಹಾಗೆ ತನಿಷಾ. ಇವರಲ್ಲಿ ಒಬ್ಬರ ಪಯಣ ಈ ವಾರ ಮುಕ್ತಾಯವಾಗಲಿದೆ. ಇಲ್ಲಿ ಅತಿ ಹೆಚ್ಚು ಓಟನ್ನ ಪಡೆದು ಮೊದಲು ಸೇವಾಗುವ ಸ್ಪರ್ಧಿ ಕಾರ್ತಿಕ್ ಮಹೇಶ್, ಎರಡನೆಯವರು Vinay gowda, ಮೂರನೇ ಸ್ಥಾನದಲ್ಲಿ varthur santhosh ಅವರಿದ್ರೆ ನಾಲ್ಕನೇ ಸ್ಥಾನದಲ್ಲಿ tanisha kuppanda ಇದ್ದಾರೆ. ಐದನೇ ಸ್ಥಾನದಲ್ಲಿ ತುಕಾಲಿ ಸಂತೋಷ್ ಅವರಿದ್ರೆ ಆರನೇ ಸ್ಥಾನದಲ್ಲಿ namrutha gowda ಇದ್ದಾರೆ. ಅಂದ್ರೆ ಇಲ್ಲಿ ನಮೃತ ಅವರು ಬಿಗ್ ಬಾಸ್ ಮನೆಯಿಂದ ಈ ವಾರ ಹೊರ ಹೋಗೋದಕ್ಕೆ ಡೇಂಜರ್ ಝೋನ್ ನಲ್ಲಿದ್ದಾರೆ. ಆದ್ರೆ ಇಲ್ಲಿ ಟ್ವಿಸ್ಟ್ ಕೂಡ ಇದೆ. ನಮೃತ ಅವರನ್ನ ಉಳಿಸಿಕೊಂಡು ತುಕಾಲಿ ಸಂತೋಷ್ಗೆ ಈ ವಾರ ಗೇಟ್ ಪಾಸ್ ಕೊಟ್ಟರು ಅಚ್ಚರಿ ಪಡಬೇಕಾಗಿಲ್ಲ. ನಮೃತ ಅವರನ್ನ ಉಳಿಸಿಕೊಳ್ತಾರೆ ಅನ್ನೋದು ನಮ್ಮ ಅನಿಸಿಕೆ. ಎಷ್ಟೇ ವೋಟ್ ಕಡಿಮೆ ಬಂದಿದ್ರೂ ಕೂಡ ತುಕಾಲಿ ಸಂತೋಷ್ ಅವರನ್ನ ಈ ವಾರ ಪಕ್ಕಾ ಮನೆಗೆ ಕಳುಹಿಸ್ತಾರೆ. ನಿಮ್ಮ ಪ್ರಕಾರ ಯಾವ ಸ್ಪರ್ಧಿ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ಬೇಕು ಅನ್ನೋದನ್ನ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಇನ್ನೊಂದ್ ಕಡೆ Vinay gowda ಅವರು ನಮ್ರತಾಗೆ ಖಡಕ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಈ ಮೂಲಕ ಬುದ್ಧಿ ಮಾತನ್ನ ಹೇಳಿದ್ದಾರೆ ಅಂದ್ರೆ ತಪ್ಪಾಗೋದಿಲ್ಲ. ಹೌದು, ನಮ್ರತಾ ಅವರು ಇತ್ತೀಚೆಗೆ ಬಿಗ್ ಬಾಸ್ ಮನೆಯಲ್ಲಿ ಸಿಕ್ಕಾಪಟ್ಟೆ ಹೈಲೈಟ್ ಆಗ್ತಿದ್ದಾರೆ. ಅವರು ಎಲ್ಲರ ಜೊತೆ ಬೆರಿತಾ ಇದ್ದಾರೆ. ಇದು ಅನೇಕರಿಗೆ ಇಷ್ಟ ಆಗ್ತಾ ಇದೆ. ಈ ಕಾರಣಕ್ಕೆ ಅವರ ಮೈಲೇಜ್ ಹೆಚ್ಚಿದೆ. ಅನೇಕ ವಾರಗಳಿಂದ ಅವರು ನಾಮಿನೇಟ್ ಆಗಿರ್ಲಿಲ್ಲ. ಈ ವಾರ ಅವರು ಡೇಂಜರ್ ಝೋನ್ ಅಲ್ಲಿದ್ದಾರೆ. ಅವರಿಗೆ ಹೆಚ್ಚು ವೋಟ್ ಪಡೆಯುವ ಅಗತ್ಯ ಕೂಡ ಇದೆ. ಹೀಗಾಗಿ ಹೆಚ್ಚು ಹೈಲೈಟ್ ಆಗೋದಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ. ಈ ಮಧ್ಯೆ ನಮ್ರತಾ ಅವರ ಕಾಲೆಳೆದಿದ್ದಾರೆ ವಿನಯ್ ಅವರು. ಈ ಎಪಿಸೋಡ್ ಗಮನ ಸೆಳೆದಿದೆ. ನಮ್ರತಾ ಮತ್ತೆ ವಿನಯ್ ಅವರ ಮಧ್ಯೆ ಒಳ್ಳೆ ಗೆಳೆತನ ಬೆಳೆದಿದೆ. ಒಬ್ಬರ ಮೇಲೊಬ್ಬರು ಹಾಸ್ಯ ಮಾಡ್ತಾ ಇರ್ತಾರೆ. ಅದೇ ರೀತಿ ನಿನ್ನೆಯ ಎಪಿಸೋಡ್ನಲ್ಲಿ ನಮ್ರತಾ ಅವರು ಅಡುಗೆ ಮನೆಯಲ್ಲಿದ್ರು. ವಿನಯ್ ಹಾಗೂ ಪ್ರತಾಪ್ ಕೂಡ ಅಲ್ಲೇ ಇದ್ರು. ಈ ಸಂದರ್ಭದಲ್ಲಿ ನಮ್ರತಾ ಅವರ ಬಾಯಿಂದ ಒಂದು ಹಾಡು ಬಂತು, ಪ್ರೀತಿ ನೀನಿಲ್ಲದೆ ನಾನು ಹೇಗಿರಲಿ ಅಂತ. ಇದಕ್ಕೆ ವಿನಯ್ ಅವರು ನಮ್ರತಾಗೆ ಕೌಂಟರ್ ಅನ್ನ ಕೊಡ್ತಾರೆ.
ಇಷ್ಟು ವರ್ಷ ಹೇಗಿದ್ದೀಯೋ ಹಾಗೆಯೇ ಇದ್ದು ಬಿಡು ಅಂತ ಹೇಳಿದ್ದಾರೆ. ಈ ಮಾತಿಗೆ ನಮ್ರತಾ ಅವರು ಸೈಲೆಂಟ್ ಆಗ್ತಾರೆ. namrutha gowda ಇತ್ತೀಚೆಗೆ ಸಾಕಷ್ಟು ಹೈಲೈಟ್ ಆಗ್ತಿದ್ದಾರೆ. ಮೊದಲು ಸ್ನೇಹಿತ್ ಜೊತೆ ಆಪ್ತತೆ ಬೆಳೆಸಿಕೊಂಡಿದ್ದ ಅವರು ಈಗ ಕ್ಲೋಸ್ ಆಗಿದ್ದಾರೆ. ಈ ಕಾರಣದಿಂದ ಕೂಡ ಸುದ್ದಿಯಾಗಿದ್ದಾರೆ. ನಮ್ರತಾ ಹಾಗೂ ಕಾರ್ತಿಕ್ ಅವರ ಆಪ್ತತೆಯನ್ನ ನೋಡಿ ಸ್ನೇಹಿತ ಅಭಿಮಾನಿಗಳಿಗೆ ಬೇಸರ ಆಗಿದೆ. ಈ ಕಾರಣಕ್ಕೆ ನಮ್ರತಾ ಅವರನ್ನ ಟ್ರೋಲ್ ಮಾಡ್ತಿದ್ದಾರೆ. ಆದ್ರೆ ಸ್ನೇಹಿತವರು ಟ್ರೋಲ್ ಮಾಡದಂತೆ ಮನವಿಯನ್ನ ಕೂಡ ಮಾಡ್ಕೊಂಡಿದ್ದಾರೆ. ಇಲ್ಲಿ ವಿನಯ್ ಅವರು ನಮ್ರತಾಗೆ ಬುದ್ಧಿ ಮಾತನ್ನ ಹೇಳಿದ್ದಾರೆ. ಕಾರ್ತಿಕ್ನಿಂದ ದೂರ ಇರು ಅಂತ ಪರೋಕ್ಷವಾಗಿ ಹೇಳಿದ್ದಾರೆ. ಯಾಕಂದ್ರೆ ವಿನಯ್ ಅವರಿಗೆ ಕಾರ್ತಿಕ್ ಹೇಗೆ ಅನ್ನೋದು ಗೊತ್ತಿದೆ, ಆತನಿಗೆ ಒಂದು ಪ್ರೀತಿ ಇರೋದು ಕೂಡ ಗೊತ್ತಿದೆ. ಹಾಗಾಗಿ ಫೀಲಿಂಗ್ಸ್ಗೆಲ್ಲ ಬಲಿಯಾಗಬೇಡ ಅನ್ನೋದನ್ನ ಪರೋಕ್ಷವಾಗಿ ವಿನಯ್ ಅವರು ನಮ್ರತಾಗೆ ಹೇಳಿದ್ದಾರೆ. ಆದ್ರೆ ಇದನ್ನ ನಮ್ರತಾ ಅವರು ಸೀರಿಯಸ್ ಆಗಿ ತಗೊಂಡಿದ್ದಾರೋ ಇಲ್ವೋ ಗೊತ್ತಿಲ್ಲ, ಅಥವಾ ನಮ್ರತಾ ಅವರು ಕೂಡ ಕಾರ್ತಿಕ್ ರೀತಿನೇ ಡ್ರಾಮಾ ಮಾಡ್ತಿದ್ದಾರೆ ಅನ್ನೋದು ಕೂಡ ಮೇಲ್ನೋಟಕ್ಕೆ ಅನಿಸ್ತಾ ಇದೆ. ಯಾಕಂದ್ರೆ ಈ ವಾರ ಅವರು ಡೇಂಜರ್ ಝೋನ್ ನಲ್ಲಿರೋದ್ರಿಂದ ಕಾರ್ತಿಕ್ ಜೊತೆ ಹೆಚ್ಚಾಗಿ ಕಾಣಿಸಿಕೊಂಡ್ರೆ ತನಗೆ ವೋಟ್ ಹೆಚ್ಚು ಬರುತ್ತೆ ಅನ್ನೋ ಕಾರಣಕ್ಕೆ ಈ ರೀತಿ ಮಾಡ್ತಾ ಇದ್ದಾರಾ ಅನ್ನೋದು ಗೊತ್ತಿಲ್ಲ. ಒಟ್ಟಾರೆಯಾಗಿ ವಿನಯ್ ಅವರು ಪದೇ ಪದೇ ನಮ್ರತಾಗೆ ಬುದ್ಧಿಮಾತನ್ನ ಹೇಳ್ತಾ ಬರ್ತಿದ್ದಾರೆ. ಇದೆಲ್ಲ ಏನೇ ಆಗಿದ್ರೂ ಈ ವಾರ ಉತ್ತಮ ಪಟ್ಟ ಪ್ರತಾಪ್ಗೆ, ಕಳಪೆ ಪಟ್ಟ ತುಕಾಲಿ ಸಂತೋಷ್ಗೆ, ಹಾಗೆ ಫಿನಾಲೆ ಟಿಕೆಟ್ Sangeethaಗೆ ಕ್ಯಾಪ್ಟನ್ ಆಗಿ ಕೂಡ Sangeetha ಅವರು ಆಯ್ಕೆಯಾಗಿದ್ದಾರೆ. ನಿಮ್ಮ ಪ್ರಕಾರ ಈ ವಾರ ಯಾರಿಗೆ ಕೊನೆಯಾಗಬೇಕು, ಯಾರಿಗೆ ಟಿಕೆಟ್ ಸಿಗಬೇಕಿತ್ತು ಅನ್ನೋದನ್ನ ಕಮೆಂಟ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.